ಪ್ರೀತಿಯನ್ನಿಟ್ಟು Mankuthimmana Kaggaವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೂ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ಅರವತ್ತು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಶ್ವಸನನಾಗಸದಿ ನಿಳಿದು ಅತ್ರಿಗುಹೆಗಳೊಳಲೆಯುತ ಉಸಿರಾಗಿ ನಮ್ಮೊಳಾವಗ ಮಾಡುವಂತೆ ವಿಸರ ಸತ್ವಮದೊಂದು ಎತ್ತಣಿನೊ ಬಂದು ನಮ್ಮ ಸುಗಳೊಳ ಒಗುತಿಹುದು ಮಂಕುತಿಮ್ಮ, ನಮ್ಮ ಸುಗಳೊಳ ಒಗುತಿಹುದು ಮಂಕುತಿಮ್ಮ.
ಬಂಧುಗಳೇ, ನಾವಿರುವ ಈ ಪ್ರಕೃತಿಯೊಳಗೆ ಗಾಳಿಯು ಆಕಾಶದಿಂದ ಕೆಳಗಿಳಿದು ಬೆಟ್ಟ ಗುಡ್ಡ ಗುಹೆಗಳನ್ನು ಆವರಿಸಿಕೊಳ್ಳುತ್ತಾ ಭೂಮಿಯನ್ನು ಸೇರಿಕೊಳ್ಳುತ್ತದೆ. ಆಗಸ ಮಾರ್ಗದಿಂದ ಬರುವ ಆ ಗಾಳಿಯಿಂದ ನಾವೆಲ್ಲರೂ ಉಸಿರಾಡುತ್ತೇವೆ. ಪರಿಶುದ್ಧವಾದ ಗಾಳಿಯು ಗಿಡ ಮರ ಪ್ರಾಣಿ ಪಕ್ಷಿಗಳು ಮನುಷ್ಯರು ಸೇರಿದಂತೆ ಸಕಲ ಜೀವರಾಶಿಗಳಿಗೆ ಪ್ರಾಣ ಪಕ್ಷಿಯಾಗಿ ಸೇತುವೆಯಾಗಿದೆ. ಹೇಗೆ ಗಾಳಿಯು ಇಡೀ ಜಗತ್ತನ್ನು ಆವರಿಸಿಕೊಂಡಿದೆಯೋ ಹಾಗೆಯೇ ಪರಮಾತ್ಮನ ಸಾರವು ಎಲ್ಲಿಂದಲೋ ಬಂದು ಸಕಲ ಜೀವರಾಶಿಗಳಲ್ಲಿ ಸೇರಿಕೊಂಡಿದೆ ಎಂದು ಮಾನ್ಯ ಡಿ ವಿ ಜಿ ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.